ಮನುಷ್ಯ ಕೊಟ್ಟಿದ್ದು ಮನೆತನಕ, ದೇವರು ಕೊಟ್ಟಿದ್ದು ಕೊನೆತನಕ. ಇದು ಇಂದಿನ ಕ್ಷಣ ಹೊತ್ತು ಅಣಿಮುತ್ತು ಧ್ವನಿ ಸುರುಳಿ. ಇದೊಂದು ಅಂತಾರಾಷ್ಟ್ರೀಯ ವಿವಾಹ. ವರ ಭಾರತೀಯ ಮತ್ತು ವಧು ವಿದೇಶಿಯಳು. ಆರತಕ್ಷತೆಯ ಸಮಾರಂಭದಲ್ಲಿ ಬಂದವರೆಲ್ಲರೂ ಇಬ್ಬರಿಗೂ ಉಡುಗೊರೆಯ ಪ್ಯಾಕೆಟುಗಳನ್ನು ನೀಡುತ್ತಿದ್ದರು. ವರ ಅದನ್ನು ಸ್ವೀಕರಿಸಿ ಪಕ್ಕದಲ್ಲಿದ್ದ ತಂಗಿಗೆ ಕೊಡುತ್ತಿದ್ದ. ಆಕೆ ಅದನ್ನು ವರನ ಕೊಠಡಿಗೆ ಸಾಗಿಸುತ್ತಿದ್ದಳು. ಆದರೆ ವಧು ಮಾತ್ರ ಉಡುಗೊರೆಯನ್ನು ಸ್ವೀಕರಿಸಿ ಅಲ್ಲೇ ಪ್ಯಾಕೆಟನ್ನು ಒಡೆದು ಒಳಗಿದ್ದ ವಸ್ತುವನ್ನು ನೋಡಿ "Nice gift, thanks for that" ಎನ್ನುತ್ತಿದ್ದರು. ಸಮಾರಂಭದ ನಂತರ ವರ ಆಕೆಗೆ ಉಡುಗೊರೆಗಳ ಪ್ಯಾಕೆಟನ್ನು ಅಲ್ಲಲ್ಲೇ ತೆಗೆಯುವುದು ಸಭ್ಯತೆ ಅಲ್ಲವೆಂದು ತಿಳಿಸಿದರು. ಆಗ ಆಕೆ, ನಮ್ಮ ದೇಶದಲ್ಲಿ ಉಡುಗೊರೆಯನ್ನು ಸ್ವೀಕರಿಸಿ ಎತ್ತಿಟ್ಟು ಬಿಡುವುದು ಅದನ್ನಿತ್ತವರಿಗೆ ಅವಮಾನ ಮಾಡಿದಂತೆ. ಅದನ್ನು ಅಲ್ಲಲ್ಲೇ ಒಡೆದು ನೋಡಿ ಅದನ್ನು ಮೆಚ್ಚಿಕೊಂಡು ಧನ್ಯವಾದ ತಿಳಿಸುವುದು ಅವರಿಗೆ ಗೌರವ ತೋರಿಸಿದಂತೆ ಎಂದರು. ತತ್ಸಂಬಂಧದ ಅವರ ದೇಶದ ಜಾನಪದ ಕಥೆಯೊಂದನ್ನೂ ಹೇಳಿದರು. ಬಹಳ ಹಿಂದೆ ರಾಜಭಕ್ತನೆಂಬ ಯುವಕನಿದ್ದನಂತೆ. ರಾಜ್ಯ ಸುಭಿಕ್ಷವಾಗಿರುವುದಕ್ಕೆ ರಾಜನೇ ಕಾರಣವೆಂದು ಆತನ ನಂಬಿಕೆ. ಅಲ್ಲೇ ದೇವಭಕ್ತನೆಂಬ ಮತ್ತೊಬ್ಬ ಯುವಕ. ರಾಜ್ಯ ಸುಭಿಕ್ಷವಾಗಿರುವುದಕ್ಕೆ ದೈವಕೃಪೆಯೇ ಕಾರಣವೆಂದು ಆತನ ನಂಬಿಕೆ. ಒಮ್ಮೆ ಆ ರಾಜ್ಯದ ರಾಜ ಮಾರುವೇಷದಲ್ಲಿ ಸಂಚರಿಸುತ್ತಿರುವಾಗ ದೇವಭಕ್ತನ ದೇವರ ದಯೆಯಿಂದ ದೇಶ ಸುಭಿಕ್ಷವಾಗಿದೆ ಎಂಬ ಮಾತುಗಳು ಕೇಳಿಸಿದವು. ಆತ ಮುಂದಕ್ಕೆ ಹೋದಾಗ ರಾಜಭಕ್ತನ ನಮ್ಮ ಮಹಾಪುರುಷ ರಾಜನಿಂದಾಗಿ ರಾಜ್ಯ ಸುಭಿಕ್ಷವಾಗಿದೆ ಎಂಬ ಮಾತುಗಳು ಕೇಳಿಸಿದವು. ರಾಜನಿಗೆ ಬಹಳ ಸಂತೋಷವಾಯಿತು. ಅರಮನೆಗೆ ಹಿಂತಿರುಗಿ ತಕ್ಷಣ ಒಂದು ಕುಂಬಳಕಾಯಿಯನ್ನು ತರಿಸಿದ. ಅದನ್ನು ಎರಡು ಹೋಳಾಗಿ ಕತ್ತರಿಸಿದ. ಒಳಗೆ ಚಿನ್ನದ ನಾಣ್ಯಗಳನ್ನು ತುಂಬಿಸಿ ಮತ್ತೆ ಕುಂಬಳಕಾಯಿಯ ಹೋಳುಗಳನ್ನು ಜೋಡಿಸಿದ. ಆ ಕುಂಬಳಕಾಯಿಯನ್ನು ತನ್ನನ್ನು ಹೊಗಳಿದ ರಾಜಭಕ್ತ ಯುವಕನಿಗೆ ಬಹುಮಾನವಾಗಿ ಕಳುಹಿಸಿಕೊಟ್ಟ. ಹಾಗೆಯೇ ಒಂದು ಬುಟ್ಟಿ ಹೂಗಳನ್ನು ದೇವಭಕ್ತನಿಗೆ ಕಳುಹಿಸಿಕೊಟ್ಟ. ಆತ ಅದನ್ನು ದೇವರ ಪೂಜೆಗೆ ಬಳಸಿಕೊಳ್ಳಲೆಂಬುದು ರಾಜನ ಇಚ್ಛೆಯಾಗಿತ್ತು. ರಾಜಭಕ್ತನಿಗೆ ಸಾಕ್ಷಾತ್ ರಾಜನಿಂದ ತನಗೆ ಬಹುಮಾನ ಕೊಡಲ್ಪಟ್ಟಿದೆ ಎಂಬ ಹಿಗ್ಗು, ತಾನೂ ರಾಜನಿಗೆ ಏನಾದರೂ ಕೊಡಬೇಕೆಂಬ ಆಸೆ. ಆದರೆ ಆತನ ಬಳಿ ಏನೂ ಇರಲಿಲ್ಲ. ಆತ ಕುಂಬಳಕಾಯಿಯನ್ನು ತೆಗೆದುಕೊಂಡು ಹೋಗಿ ಹೂವಿನ ಅಂಗಡಿಗೆ ಹೋದ. ಅಂಗಡಿಯವನಿಂದ ಕುಂಬಳಕಾಯಿಗೆ ಬದಲಾಗಿ ದೊಡ್ಡ ಹೂವಿನ ಹಾರವನ್ನು ಪಡೆದು ರಾಜನಿಗೆ ಕಳುಹಿಸಿಕೊಟ್ಟ.
ಇತ್ತ ದೇವಭಕ್ತನಿಗೆ ಅಷ್ಟೊಂದು ಹೂಗಳನ್ನು ಏನು ಮಾಡಬೇಕೆಂಬುದು ತಿಳಿಯಲಿಲ್ಲ. ಆತ ಬುಟ್ಟಿಯನ್ನು ಅದೇ ಹೂವಿನ ಅಂಗಡಿಗೆ ಒಯ್ದು ಕೊಟ್ಟ. ಅಂಗಡಿಯವನು ಹೂಗಳಿಗೆ ಬದಲಾಗಿ ತನ್ನ ಬಳಿ ಇದ್ದ ದೊಡ್ಡ ಕುಂಬಳಕಾಯಿಯನ್ನು ಕೊಟ್ಟ. ದೇವಭಕ್ತ ಮನೆಗೆ ಬಂದ ತಕ್ಷಣ ಕುಂಬಳಕಾಯಿಯನ್ನು ಒಡೆದು ನೋಡಿದಾಗ ಅದರ ತುಂಬ ಚಿನ್ನದ ನಾಣ್ಯಗಳಿದ್ದವು. ದೇವರು ತನ್ನ ಭಕ್ತಿಗೆ ಮೆಚ್ಚಿ ಇಷ್ಟೊಂದು ಹಣ ಕೊಟ್ಟಿದ್ದಾನೆಂದು ಭಾವಿಸಿ ದೇವರಿಗೆ ಧನ್ಯವಾದಗಳನ್ನು ಅರ್ಪಿಸಿದ. ಅಂದಿನಿಂದ ದೇವರನ್ನು ಇನ್ನೂ ಹೆಚ್ಚಾಗಿ ಹೊಗಳುತ್ತಾ ಶ್ರೀಮಂತನಾಗಿ ಬದುಕಿದ. ರಾಜಭಕ್ತ ರಾಜನನ್ನು ಹೊಗಳುತ್ತಾ ಬಡತನದಲ್ಲೇ ಬದುಕಿದ. ಈಗ ಕುಂಬಳಕಾಯಿಯನ್ನು ಅಲ್ಲೇ ಬಿಡೋಣ. ನಮಗೂ ಹಾಡುಗಾರಿಕೆ, ಚಿತ್ರಕಲೆ, ಒಳ್ಳೆಯ ಮಾತುಗಾರಿಕೆ, ಆಟ ಓಟಗಳಲ್ಲಿ ನಿಪುಣತೆ, ಕೌಶಲ್ಯಗಳು ಬಳುವಳಿಯಾಗಿ ಬಂದಿರಬಹುದು. ನಾವು ಅದನ್ನು ಬಳಸದೆ ಸುಮ್ಮನೆ ಮುಚ್ಚಿಟ್ಟರೆ ನಾವು ಆ ರಾಜಭಕ್ತನಂತೆ ಬಡತನದಲ್ಲಿಯೇ ಬದುಕಬೇಕಾಗುತ್ತದೆಯೋ ಏನೋ ಯೋಚಿಸಬಹುದು. ಈ ಕಥೆ ಇಷ್ಟವಾಗಿದ್ದರೆ ನಿಮಗೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ. ಧನ್ಯವಾದಗಳು.